ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಉಳ್ಳಾಲ ತಾಲೂಕು ಘಟಕದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಮತ್ತು ಚಿಣ್ಣರ ಕಲರವ ಕಾರ್ಯಕ್ರಮವು ಉಳ್ಳಾಲದ ಕುತ್ತಾರು ಪದವು ಗ್ರಾಮದಲ್ಲಿರುವ ಬಾಲ ಸಂರಕ್ಷಣಾ ಕೇಂದ್ರದಲ್ಲಿ ನಡೆಯಿತು. ರಾಜ್ಯ ವಿಧಾನಸಭಾ ಅಧ್ಯಕ್ಷರಾದ ಯುಟಿ ಖಾದರ್ ಫರೀದ್ ವಿಶ್ವ ಪರಿಸರ ದಿನಾಚರಣೆ ಮತ್ತು ಚಿಣ್ಣರ ಕಲರವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿದ ಅವರು, ಸಾಹಿತ್ಯದೊಂದಿಗೆ ಪರಿಸರ ಪ್ರೇಮವು ಬಹಳ ಅರ್ಥಪೂರ್ಣ ಚಿಂತನೆ. ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುತ್ತಿರುವುದು ಅಭಿನಂದನಾರ್ಹ ಎಂದರು.
ಭವಿಷ್ಯ ದಿನಗಳಲ್ಲಿ ಈ ದೇಶ ಸಂಪತ್ತಾಗಿ ಮಾರ್ಪಡುವಂಥ ವ್ಯಕ್ತಿತ್ವ ಮತ್ತು ಶಿಕ್ಷಣ ನಿಮಗೆ ಸಿಗ್ತದೆ ಎಂಬ ವಿಶ್ವಾಸ ನನಗೆ ಕೂಡ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿ, ಯಾವುದೇ ಸಣ್ಣ ಪುಟ್ಟ ಟೆನ್ಷನ್ ಇದ್ದರೆ ಆ ಟೆನ್ಷನ್ ಎಲ್ಲ ಬದಿಗಿಡಿ. ಟೆನ್ಷನ್ ಇಲ್ಲದೆ ನೀವು ಎಣಿಸಬೇಡಿ ನಿಮಗೆ ಮಾತ್ರ ಟೆನ್ಷನ್ ಅಂತ. ನೀವು ಬಿಟ್ಟು ಇಲ್ಲಿ ಕೂತ್ಕೊಂಡು ನನ್ನನ್ನು ಸಹ ಎಲ್ಲ ಟೆನ್ಷನಲ್ಲಿರುವವರು, ಬೆಳಿಗ್ಗೆಯಿಂದ ಎದ್ದುಕೊಂಡಿರುವಂಥ ಎಲ್ಲ ಬೇರೆ ಬೇರೆ ನೂರು ಟೆನ್ಷನ್ ಇದೆ. ಅವರವ್ರ ಹತ್ರ ಕೇಳಿದರೆ ಅವರವರ ಟೆನ್ಷನ್ ಅವರವರಿಗೆ ಗೊತ್ತು. ಅದಕ್ಕೆ ಟೆನ್ಷನ್ ಇಲ್ಲದ ಮನುಷ್ಯ ನಿಮಗೆ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ದೇವರು ನಮಗೆ ಈ ಭೂಮಿಗೆ ನಮ್ಮನ್ನು ತಂದಾಗ ಎಲ್ಲವೂ ಕೂಡ ಸಂತೋಷ ತರಲಿಲ್ಲ, ಎಲ್ಲ ಟೆನ್ಷನ್ ಕೊಟ್ಟೇ ನಮ್ಮನ್ನು ತಂದಿದ್ದಾರೆ. ಈ ಟೆನ್ಷನ್ ಹೇಗೆ ನಾವು ಬಗೆಹರಿಸಬೇಕಂತೇಳಿ ನಮ್ಮ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ನಮಗೆ ಕೊಡುವ ಮುಖ್ಯ ಶಿಕ್ಷಣವೇ ನಾನು ಸಂತೋಷದಿಂದ ಇರಬೇಕು, ಇನ್ನೊಬ್ಬ ನಾನು ಸಂತೋಷದಿಂದ ಹೇಗೆ ನೋಡಿಕೊಳ್ಳಿರ್ಬೇಕಂತೇಳಿ ಇರುವುದೇ ನಮ್ಮ ಸ ಮುಖ್ಯ ಸಂದೇಶವೇ ಇವತ್ತು ಆಗಿದೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರಾವಳಿ ಲೇಖಕಿಯರ ವಾಚಕಿಯರ ಸಂಘದ ಅಧ್ಯಕ್ಷೆ ಡಾಕ್ಟರ್ ಜ್ಯೋತಿ ಚೆಳ್ಯಾರು ಮತ್ತು ಕರ್ನಾಟಕ ಸರ್ಕಾರ ಧಾರ್ಮಿಕ ಪರಿಷತ್ತಿನ ಸದಸ್ಯರಾದ ಸುರೇಶ್ ಭಟ್ನಗರ ಇವರು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮವನ್ನು ಪ್ರಶಂಸಿಸಿ ಬಾಲ ಸಂರಕ್ಷಣಾ ಕೇಂದ್ರದ ಸೇವಾಗುಣವನ್ನು ಶ್ಲಾಘಿಸಿದರು.
ಅಂತಹ ಮಗುತನದಿಂದ ಹಿರಿಯರಾದವರು ಮಾಗುವುದಕ್ಕೆ ಬಹುಶಃ ನಾನು ರಿಟೈರ್ಡ್ ಆಗಿದ್ದೇನೆ, ಮಂಗಳೂರಿಂದ ಬಂದು ಇಲ್ಲಿ ಸರ್ವಿಸ್ ಮಾಡ್ತೇನೆ ಅಂತ ಹೇಳಿಕೊಳ್ಳುವ ಅವರೆಲ್ಲ ಫಾದರ್ಸ್ ಡೇಗೆ ವಿಶ್ ಮಾಡಿದರು. ನಾನು ಗಮನಿಸ್ತಾ ಇದ್ದೆ, ಯಾರಿಗೂ ಸರಿಯಾದ ಕ್ಲ್ಯಾಪ್ ಕೊಡಲಿಲ್ಲ. ಸರಿಗೆ ಸ್ವಾಗತ ಮಾಡುವಾಗ ಬಹಳ ಅದ್ಭುತವಾದ ಕ್ಲ್ಯಾಪನ್ನು ಅವರು ಕೊಟ್ಟರು. ಆ ಸೂಕ್ಷ್ಮವನ್ನು ಕೂಡ ಗಮನಿಸಿದೆ. ಅಂದರೆ ಮಕ್ಕಳು ಎಷ್ಟು ಪ್ರೀತಿಸ್ತಾರೆ, ಮಕ್ಕಳು ಎಷ್ಟು ಪ್ರೀತಿಯನ್ನು ಹಂಚ್ತಾರೆ ಅನ್ನೋದನ್ನು ತಿಳಿಯುವುದಕ್ಕೆ ಸಾಧ್ಯ ಇದೆ. ಇದು ಬರೀ ಕಾರ್ಯಕ್ರಮಕ್ಕಾಗಿ ಕಾರ್ಯಕ್ರಮ ಆಗದೆ ಮಗುತನದಿಂದ ಮಾಗುವಿಕೆಯ ಕಡೆಗೆ ಸಾಗುವ ಕಾರ್ಯಕ್ರಮ ಆಗಲಿ ಅನ್ನುವ ಆಶಯವನ್ನು ನಾನು ಹೊಂದ್ತೇನೆ.
ಕಾರ್ ಸ್ಟ್ರೀಟ್ನ ಕಾಲೇಜಿನಲ್ಲಿ ಎಲ್ಲರಿಗೂ ಕೂಡ ಅಡ್ಮಿಷನ್, ಪ್ರತಿಯೊಂದು ಫೀಸಿಂದ ಹಿಡಿದು ಎಲ್ಲ ಖರ್ಚು ವೆಚ್ಚಗಳನ್ನು ಈ ಸಂಸ್ಥೆ ಭರಿಸ್ತದೆ. ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಪ್ರತಿ ತಿಂಗಳು ನಾವು ದುಡಿಲೇಬೇಕು, ನೋ ಕ್ವಶನ್ ಆಫ್ ಕ್ವಶನಿಂಗ್. ಆದರೆ ಅದರಲ್ಲಿ ಖುಷಿ ಇದೆ.
ಅಪ್ಲಿಕೇಶನ್ ಫಾರ್ಮ್ ಸಮೇತ ಒಂದು ರೂಪಾಯಿ ತೆಕ್ಕೊಳ್ಳೋದಿಲ್ಲ ಇವತ್ತಿನವರೆಗೆ. ಅದೇ ರೀತಿ ನಡೀತಾ ಇದೆ. ದೇವರು ನಡೆಸ್ತಾರೆ. ಯಾವತ್ತೂ ಕಷ್ಟ ಅಂತ ನಾವು ಹೇಳೋದಿಲ್ಲ, ದೇವರು ನಮಗೆ ಕೊಡ್ತಾರೆ. ಹಾಗೆ ನೋಡಿ, ಸಣ್ಣ ಸಣ್ಣ ಒಂದು ಮಗು ಇಲ್ಲಿ ಇದು ಇಟ್ಕೊಂಡು ಹೇಗೆ ನಮ್ಮ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಆ ರೀತಿಯ ಕುಟುಂಬದ ವಾತಾವರಣ ಇದೆ.
ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಸಂಸ್ಥೆಯ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಮಕ್ಕಳ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಡೆಸಲಾಯಿತು. ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಆದೇಶ ಪತ್ರವನ್ನು ರಾಜ್ಯ ವಿಧಾನಸಭಾ ಅಧ್ಯಕ್ಷರ ಸ್ನೇಹಹಸ್ತದಿಂದ ವಿತರಿಸಲಾಯಿತು. ಮಕ್ಕಳ ಸಾಹಿತ್ಯ ಪರಿಷತ್ತು ಉಳ್ಳಾಲ ತಾಲೂಕು ಘಟಕದ ಅಧ್ಯಕ್ಷೆ ಸಿಹಾನಾ ಬಿಎಂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಬಾಲ ಸಂರಕ್ಷಣಾ ಕೇಂದ್ರದ ಸಂಚಾಲಕರಾದ ಡಾಕ್ಟರ್ ಅನಂತಕೃಷ್ಣ ಭಟ್, ಸುಹಾಸಿನಿ, ಪವನ್ರಾಜ್, ಶಶಿಕಲಾ ಗಟ್ಟಿಯವರು, ಕುಮಾರಿ ಕಾವೇರಿ ಮತ್ತಿತರರು ಉಪಸ್ಥಿತರಿದ್ದರು. Arif Kalkatta, V four news, Ullal.